ಕೋಲು ಕೋಲೆನ್ನ ಕೋಲೆ ಕೋಲು ಕೋಲೆನ್ನ ಕೋಲೆ ಕೋಲು ಶ್ರೀಲಕ್ಷ್ಮಿ ವೆಂಕಟನ್ನ ಬಲ ಗೊಂಬೆ ಕೋಲೆ ಕೋಲು ಕೋಲೆನ್ನ ಕೋಲೆ ಕೋಲು ಕೋಲೆನ್ನ ಕೋಲೆ ಕೋಲು ಶ್ರೀಲಕ್ಷ್ಮಿ ವೆಂಕಟನ್ನ ಬಲ ಗೊಂಬೆ ಕೋಲೆ ಚೈತ್ರ ಶುದ್ಧ ತೃತೀಯಾದಿ ಗೌರಿಯು ತನ್ನ ಅರ್ಥೀಯ ತೌರೋರಿಗೆಂದು ಬರುತ್ತಾಳೆ ಕೋಲೆ ಗಣಪ ಸ್ಕಂದರನ್ನು ಎತ್ತಿಕೊಂಡು ಕೋಲೆ ಕೋಲು ಕೋಲೆನ್ನ ಕೋಲೆ ಕೋಲು ಕೋಲೆನ್ನ ಕೋಲೆ ಕೋಲು ಶ್ರೀಲಕ್ಷ್ಮೀ ವೆಂಕಟನ್ನ ಬಲಗೊಂಬೆ ಕೋಲೆ ಪುತ್ರ ಗಣಪ ಸ್ಕಂದರನ್ನು ಎತ್ತಿಕೊಂಡು ಬರುವಾಗ ಚಾಮರವ ಪಿಡಿದು ಸೇವಕರು ಕೋಲೆ ಛತ್ರ ಚಾಮರವ ಪಿಡಿದು ಭಕ್ತಿ ಕೋಲೆ ಕೋಲು ಕೋಲೆನ್ನ ಕೋಲೆ ಕೋಲು ಶ್ರೀಲಕ್ಷ್ಮೀ ವೆಂಕಟನ್ನ ಬಲಗೊಂಬೆ ಕೋಲೆ ವರುಷ ಪ್ರಾರಂಭದಲ್ಲಿ ಗಿರಿಜೆಯನ್ನು ಪೂಜಿಸಲು ಸರಸದ ಉಯ್ಯಾಲೆಯಲ್ಲಿ ಗೌರಿಯ ನಿಟ್ಟು ಕೋಲೆ ಗಿರಿಯ ಮೇಲೆ ಗೌರಿಯ ನಿಟ್ಟು ವಾರ ಪೈರು ಬೆಳೆಸಿ ಅರಶಿಣ ಕೋಳಿ ಿ ಕಳಶ ವಿಡು ಕೋಲೆ ಕೋಲು ಕೋಲೆನ್ನ ಕೋಲೆ ಕೋಲು ಕೋಲೆನ್ನ ಕೋಲೆ ಕೋಲು ಶ್ರೀಲಕ್ಷ್ಮೀ ವೆಂಕಟನ್ನ ಬಲಗೊಂಬೆ ಕೋಲೆ ಮುದದಿ ಕಳಶ ಕನ್ನಡಿಯ ಪದುಮಾನ ಎನೆಯಲ್ಲ ಪಿಡಿದು ಎದುರುಗೊಂಡು ಗೌರಮ್ಮಗೆ ಕದಲಾರುತಿಯ ಕೋಲೆ ಎದುರುಗೊಂಡು ಗೌರಮ್ಮಗೆ ಕದಲಾರುತಿ ಎತ್ತುವಾಗ ಸುಧತಿ ತಳೆ ಕೋಲೆ ಕೋಲು ಕೋಲೆನ್ನ ಕೋಲೆ ಕೋಲು ಕೋಲೆನ್ನ ಕೋಲೆ ಕೋಲು ಶ್ರೀಲಕ್ಷ್ಮೀ ವೆಂಕಟನ್ನ ಬಲಗೊಂಬೆ ಕೋಲೆ ಸಿರಿ ವಸಂತ ಕಾಲವಿದು ಅರಳು ಮಲ್ಲಿಗೆ ವನದಿ ಹರದಿ ಗೌರಮ್ಮಗೆ ಅರಮನೆಯು ಕೋಲೆ ಅರಮನೆಯ ಸುತ್ತುಮುತ್ತು ಮುತ್ತು ಅರಿವ ತಿಳಿ ಝರಿ ಮಾರಿ ಪಕ್ಷಿ ಸ್ವರವತ್ತೇನು ಕೋಲೆ ಕೋಲು ಕೋಲೆನ್ನ ಕೋಲೆ ಕೋಲು ಕೋಲೆನ್ನ ಕೋಲೆ ಕೋಲು ಶ್ರೀಲಕ್ಷ್ಮೀ ವೆಂಕಟನ್ನ ಬಲಗೊಂಬೆ ಕೋಲೆ ಮಲ್ಲಿಗೆ ತೈಲವ ತಂದು ಗೌರಿಗೆ ಹಚ್ಚಿ ಸಲ್ಲಲಿತ ಪನ್ನೀರು ಎರೆಯುವೆಲು ಕೋಲೆ ಸಲ್ಲಲಿತ ಪನ್ನೀರು ಚಲ್ವೆ ಶಂಕರಿಗೆರೆದು ಸುವಾಸಿತ ಧೂಪ ಹಾಕಿ ಕೋಲೆ ಕೋಲು ಕೋಲೆನ್ನ ಕೋಲೆ ಕೋಲು ಕೋಲೆನ್ನ ಕೋಲೆ ಕೋಲು ಶ್ರೀಲಕ್ಷ್ಮೀ ವೆಂಕಟಣ್ಣ ಬಲಗೊಂಬೆ ಕೋಲೆ ಪೀತಾಂಬರ ನೆರಿಗೆ ಕಟ್ಟಿ ಮುತ್ತಿನ ಕಂಚೂಕ ತೊಡಿಸಿ ರತ್ನ ಕೆಟ್ಟಿದ ಸರ್ವ ಆಭರಣ ಬಿಟ್ಟು ಕೋಲೆ ಹತ್ತು ಬೆರಣಿಗೆ ಚಿತ್ರ ಚಿತ್ರದೂ ಬಿಟ್ಟು ಮತ್ತೆ ಸರಪಳಿ ಕಟ್ಟಿ ಅಲಂಕಾರ ಕೋಲೆ ಕೋಲು ಕೋಲೆನ್ನ ಕೋಲೆ ಕೋಲು ಕೋಲೆನ್ನ ಕೋಲೆ ಕೋಲು ಶ್ರೀಲಕ್ಷ್ಮೀ ವೆಂಕಟನ್ನ ಬಲಗೊಂಬೆ ಕೋಲೆ ಚಂದ್ರ ಮುರು ಚಳತುಂಬು ಚಂದದ ಮುತ್ತಿನ ಓಲೆ ಕುಂದಣ ಕೆತ್ತಿದ ಬುಗುಡಿ ಬಾವಲಿಯು ಕೋಲೆ ಸುಂದರಿ ಗೌರಮ್ಮಗೆ ಅಂದದ ಪುಲಾಪು ಮುಖಿರೆ ಕಿಂದುವ ಪೋಲುವ ಮುಖಕ್ಕೆ ಕುಂಕುಮವು ಕೋಲೆ ಕೋಲು ಕೋಲೆನ್ನ ಕೋಲೆ ಕೋಲು ಕೋಲೆನ್ನ ಕೋಲೆ ಕೋಲು ಶ್ರೀಲಕ್ಷ್ಮಿ ವೆಂಕಟನ್ನ ಬಲಗೊಂಬೆ ಕೋಲೆ ಚಂದ್ರನ್ನ ಪೋಲುವ ಮುಖಕ್ಕೆ ಗಂಧ ಕಸ್ತೂರಿ ತಿಲಕ ನಂದಿ ವಾಹನನ ಸತಿಗೆ ಅಡ್ಡಿಕೆಯು ಕೋಲೆ ನಂದಿ ವಾಹನನ ಸತಿಗೆ ಚಂದ್ರಹಾರ ಕಾಸಿನ ಸರ ಸಿಂಧೂರ ಗಮನೆ ಸತಿಗೆ ಸಾಲು ಮುತ್ತಿನ ಹಾರ ಕೋಲೆ ಕೋಲು ಕೋಲೆನ್ನ ಕೋಲೆ ಕೋಲು ಕೋಲೆನ್ನ ಕೋಲೆ ಕೋಲು ಶ್ರೀಲಕ್ಷ್ಮಿ ವೆಂಕಟನ್ನ ಬಲಗೊಂಬೆ ಕೋಲೆ ಹರಳಿ ನಡ್ಡಿಕೆ ಕಂಠಿ ಸರಿಗೆ ಸಮ ಜೋಡುತ್ತಾತ ಸರವು ನವರತ್ನ ಪಟ್ಟಿ ಒಡ್ಡಣ ಕೋಲೆ ಹರಡಿ ಹತ್ತ ಕಡಗ ನಾಗ ಮುರುಗಿ ವಂಕಿ ಪಂಚ ಕಡಗ ದ್ವಾರ ಕಡಗ ಗಿರುಬಳೆ ತೋಡ್ಯವಿಟ್ಟು ಕೋಲೆ ಕೋಲು ಕೋಲೆನ್ನ ಕೋಲೆ ಕೋಲು ಕೋಲೆನ್ನ ಕೋಲೆ ಕೋಲು ಶ್ರೀಲಕ್ಷ್ಮಿ ವೆಂಕಟನ್ನ ಬಲಗೊಂಬೆ ಕೋಲೆ ಗಿಲ್ಲು ಗಿಲ್ಲು ಗೆಜ್ಜೆ ಪೆಂಡೆಲುಳಿ ಪೈ ಝಳಿ ಪಿಲ್ಲೆ ಕಾಲುಂಗೂರವು ಮೆಂಟಕಿಯು ಕೋಲೆ ಪಿಲ್ಲೆ ಕಾಲುಂಗೂರದ ಚಲ್ವ ಪಾದಗಳಿಗೆ ನಾನು ಉಲ್ಲಾಸದಿ ಚಾವಡಿಯ ಬರೆಯುವೆನು ಕೋಲೆ ಕೋಲು ಕೋಲೆನ್ನ ಕೋಲೆ ಕೋಲು ಕೋಲೆನ್ನ ಕೋಲೆ ಕೋಲು ಶ್ರೀಲಕ್ಷ್ಮೀ ವೆಂಕಟನ್ನ ಬಲಗೊಂಬೆ ಕೋಲೆ ಅರಶಿನ ಚಾವಡಿಯಲ್ಲಿ ಹರುಷದಿ ರೇಖೆಯ ತಿದ್ದಿ ಅರಸಿ ಶಂಕರಿಗೆ ಈಗ ಎರಗುವೆನು ಕೋಲೆ ಹೆರಳು ಬಂಗಾರ ಕಟ್ಟಿ ಹರಳಿನ ರಟೆ ಹಾಕಿ ತಿರಗಾಣಿಯ ಹರಳು ಹೂ ಕೋಲೆ ಕೋಲು ಕೋಲೆನ್ನ ಕೋಲೆ ಕೋಲು ಕೋಲೆನ್ನ ಕೋಲೆ ಕೋಲು ಶ್ರೀಲಕ್ಷ್ಮಿ ವೆಂಕಟನ್ನ ಬಲಗೊಂಬೆ ಕೋಲೆ ತಿರಗಣಿಯ ಹರಳು ಹೂ ಅರಳು ಮಲ್ಲಿಗೆ ಜಾಜಿ ಸುರಗಿ ಸೇವಂತಿಗೆಯ ದಂಡೆ ಮುಡಿಸಿ ಕೋಲೆ ಸುರಗಿ ಸೇವಂತಿಗೆಯೂ ಸೂರ ಪಾರಿ ಜಾತದ ಪುಷ್ಪ ಅರಳಿದ ಚಂಪಕದ ಮಾಲೆ ಸೂಸುವವು ಕೋಲೆ ಕೋಲು ಕೋಲೆನ್ನ ಕೋಲೆ ಕೋಲು ಕೋಲೆನ್ನ ಕೋಲೆ ಕೋಲು ಶ್ರೀಲಕ್ಷ್ಮೀ ವೆಂಕಟನ್ನ ಬಲಗೊಂಬೆ ಕೋಲೆ ಹೆಸರು ಕಡಲೆ ಬೇಳೆಯ ಹಸಿಯ ಕೋಸಂಬರಿಯು ಹಸನಾದ ಮಜ್ಜಿಗೆ ಪಾನಕವು ಮಾವು ಕೋಲೆ ಹಸನಾದ ಮಜ್ಜಿಗೆ ಪಾಲಕ ಮಾವಿನ ಹಣ್ಣು ವೀಳ್ಯ ಕುಸುಮ ಗಂಧಿ ಗೌರಮ್ಮಗೆ ನೈವೇದ್ಯವು ಕೋಲೆ ಕೋಲು ಕೋಲೆನ್ನ ಕೋಲೆ ಕೋಲು ಕೋಲೆನ್ನ ಕೋಲೆ ಕೋಲು ಶ್ರೀಲಕ್ಷ್ಮೀ ವೆಂಕಟಣ್ಣ ಬಲಗೊಂಬೆ ಕೋಲೆ ಪಾನಕ ಕೋಸಂಬರಿ ಮಜ್ಜಿಗೆ ಜಾಣೆ ತ್ರಿಪುರ ಸುಂದರಿಗೆ ಎಲೆ ಅಡಿಕೆಯ ತಾಂಬೂಲ ಫಲವಿಡುವೆ ಕೋಲೆ ಜೇನು ತುಪ್ಪ ಮಾವಿನ ಫಲವಿಟ್ಟು ಜಾನಕಿ ಕಾಂತನ್ನ ಮನದಲ್ಲಿ ನೆನೆಯುವೆನು ಕೋಲೆ ಕೋಲು ಕೋಲೆನ್ನ ಕೋಲೆ ಕೋಲು ಕೋಲೆನ್ನ ಕೋಲೆ ಕೋಲು ಶ್ರೀಲಕ್ಷ್ಮಿ ವೆಂಕಟನ್ನ ಬಲ ಗೊಂಬೆ ಕೋಲೆ ಸ್ವಚ್ಛವಾದ ಧಾನ್ಯ ತುಂಬಿ ಬಿಚ್ಚೋಲೆ ಕರಿಮಣಿಗಳ ಹಾಕಿ ಹಚ್ಚ ಹಸೂರಿನ ವಸ್ತ್ರಗಳ ಇರಿಸಿ ಕೋಲೆ ಹಚ್ಚ ಹಸೂರಿನ ವಸ್ತ್ರಗಳ ಇರಿಸಿ ಮುಚ್ಚು ಮರದ ಬಾಗಿನಗಳ ಕೊಡುವೆನು ಕೋಲೆ ಕೋಲು ಕೋಲೆನ್ನ ಕೋಲೆ ಕೋಲು ಕೋಲೆನ್ನ ಕೋಲೆ ಕೋಲು ಶ್ರೀಲಕ್ಷ್ಮಿ ವೆಂಕಟನ್ನ ಬಲಗೊಂಬೆ ಕೋಲೆ ಕರಿಮಣಿ ಬಿಚ್ಚೋಲೆ ಕನ್ನಡಿ ಸರ್ವ ಧಾನ್ಯಗಳ ತುಂಬಿ ಮರದ ಬಾಗಿನ ವಸ್ತ್ರ ದಕ್ಷಿಣೆಯು ಕೋಲೆ ಕರವ ತಾಯಿ ಗೌರಿ ಹರುಷಾದಿ ಬಾಗಿನ ಕೊಡುವೆ ಸ್ಥಿರವಾಗಿ ಮುತ್ತೈದೆ ತರುವ ಎನಗೆ ನೀಡು ಕೋಲೆ ಕೋಲು ಕೋಲೆನ್ನ ಕೋಲೆ ಕೋಲು ಕೋಲೆನ್ನ ಕೋಲೆ ಕೋಲು ಶ್ರೀಲಕ್ಷ್ಮಿ